ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು: ಮೋದಿ ಹುಟ್ಟುಹಬ್ಬ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಸಂಸ್ಕಾರ ಸಂಸ್ಕೃತಿ ಮೂಲಕ ಮಕ್ಕಳನ್ನು ಬೆಳೆಸಿ ಚಂದ್ರಶೇಖರ್. ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿರುವ ಸಪ್ತಾಹ ಕಾರ್ಯಕ್ರಮಗಳಲ್ಲಿ ಯಶವಂತಪುರ ನಗರ ಮಂಡಲ ಭಾರತೀಯ ಜನತಾ ಪಕ್ಷದ ಉಲ್ಲಾಳ್ ವಾರ್ಡಿನಲ್ಲಿ ಜಯರಾಮ್ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ನಡೆಯಿತು. ಬೆಂಗಳೂರು ಉತ್ತರ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಬಾನು ರಂಗಸ್ವಾಮಿ ಮಾತನಾಡಿ, ಅಧಿಕಾರ ಇರುವುದು ಜನಸೇವೆಗೆ ವಿನಃ ಸೇವನೆಗೆ ಅಲ್ಲ ಎಂದು ಹೇಳಿ ಎಲ್ಲರೂ ಆರೋಗ್ಯವಂತರಾಗಿ ದೇಶಕ್ಕೆ ಸೇವೆ ಸಲ್ಲಿಸಿ ಎಂದು ಕರೆ ನೀಡಿದರು.
ಈ ವರ್ಷದಂತೆ ಈ ವರ್ಷವೂ ನರೇಂದ್ರ ಮೋದಿಯವರ ಜನ್ಮದಿನ ಆಚರಣೆಯನ್ನು ಸೇವೆಯ ಮೂಲಕ, ಸಮಾಜದಲ್ಲಿ ಸೇವೆ ಮಾಡೋದ್ರ ಮೂಲಕ ನಾವು ಅವರ ಬರ್ತ್ಡೇಯನ್ನು ಆಚರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲೇ ಅದೇ ಒಂದು ವಾರದಲ್ಲಿ ನಮ್ಮ ಪಕ್ಷದ ಸಂಸ್ಥಾಪಕ ತಂಡದಲ್ಲಿ ಒಬ್ಬರಾದಂಥ ಪಂಡಿತ್ ದೀನ್ ದಯಾಳ್ಜಿಯವರ ಜನ್ಮದಿನವೂ ಕೂಡ ಇಪ್ಪತ್ತೈದನೇ ತಾರೀಕು ಮೊನ್ನೆ ಇತ್ತು. ಹಾಗೂ ಮುಂದಿನ ಎರಡನೇ ತಾರೀಕಿಗೆ ಒಂದು ಮಹಾತ್ಮ ಗಾಂಧಿಯವರ ಜನ್ಮದಿನವೂ ಇದೆ, ಅವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನವೂ ಇದೆ. ಹಾಗಾಗಿ ಹದಿನೇಳನೇ ತಾರೀಕಿಂದ ಆರಂಭವಾದ ನಮ್ಮ ಸೇವಾ ಚಟುವಟಿಕೆ ಕಾರ್ಯಕ್ರಮ ಇಪ್ಪತ್ತೈದರ ಎರಡನೇ ತಾರೀಕಿನವರೆಗೂ ಹದಿನೈದು ದಿನದ ಪಾಕ್ಷಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಹಾಗೂ ಆರೋಗ್ಯ ತಪಾಸಣೆ ಶಿಬಿರವನ್ನು, ಸಸಿ ತಾಯಿಯ ಹೆಸರಿನಲ್ಲಿ ಸಸಿ ನೆಡೋದ್ರ ಮೂಲಕ, ಸ್ವಚ್ಛತಾ ಆಂದೋಲನವನ್ನು ಮಾಡೋದ್ರ ಮೂಲಕ ಹಾಗೂ ಲೋಕಲ್ ಉತ್ಪನ್ನಗಳನ್ನು, ಸ್ಥಳೀಯ ಉತ್ಪಾದನೆ ಮಾಡಿದಂತಹ ಉತ್ಪನ್ನಗಳನ್ನು ಮಾರಾಟ ಮಾಡೋದ್ರ ಮೂಲಕ ನಾವು ಒಂದು ವಿಭಿನ್ನವಾದ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು. ಸೇವೆಯ ಮೂಲಕನೇ ಸಂಘಟನೆ, ಸಂಘಟನೆ ಮೂಲಕ ಅಧಿಕಾರ, ಅಧಿಕಾರ ಯಾಕೆ ಅಂದರೆ ಮತ್ತೆ ಸೇವೆ ಮಾಡಲಿಕ್ಕೋಸ್ಕರ. ಇದುವರೆಗೂ ಇದ್ದದ್ದೆಲ್ಲವೂ ಅಧಿಕಾರ ಅಂದರೆ ಸೇವನೆ ಮಾಡಲಿಕ್ಕೋಸ್ಕರ ಅನ್ನೋ ಥರದ ವಸ್ತುಸ್ಥಿತಿ ಇತ್ತು. ಆದರೆ ಇವತ್ತು ಸೇವಾಯಿ ಸಂಘಟನೆ ಹೆಸರಿನಲ್ಲಿ ನಾವು ಈ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇದೇ ಸಂದರ್ಭದಲ್ಲಿ ಜಿ ಎಸ್ ಟಿ ಕಡಿಮೆ ಆಗಿದೆ, ಅದನ್ನು ಸಮಾಜಕ್ಕೆ ತಿಳಿಸ್ಕೊಡ್ಬೇಕಾಗಿದೆ. ಎಷ್ಟು ಕಡಿಮೆ ಆಗಿದೆ, ಬೇರೆಯವರು ಇದ್ದಾಗ ಯಾವ ರೀತಿ ಇತ್ತು, ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತೇಳಿ. ಇವತ್ತು ಹನ್ನೊಂದನೇ ಸ್ಥಾನದಲ್ಲಿದ್ದಂತಹ ನಮ್ಮ ಆರ್ಥಿಕ ಶಕ್ತಿ ಇವತ್ತು ನಾಲ್ಕನೇ ಸ್ಥಾನಕ್ಕೆ ಭಾರತ ಬಂದಿದೆ ಜಗತ್ತಿನಲ್ಲಿ.
ಉಲ್ಲಾಳ್ ವಾರ್ಡ್ ಬಿಜೆಪಿ ಅಧ್ಯಕ್ಷ ಜಯರಾಮ್ ಮಾತನಾಡಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ವಿವರಿಸಿದರು.
ಭಾರತದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಅಂಗವಾಗಿ ದೇಶದೆಲ್ಲೆಡೆ, ರಾಜ್ಯದೆಲ್ಲೆಡೆ, ಜಿಲ್ಲೆಯೆಲ್ಲೆಡೆ ಎಲ್ಲ ಕ ಮ ವಿಧಾನ ಮಂಡಲಗಳು ಸಹ ವಾರ್ಡ್ ಮಟ್ಟದಲ್ಲೂ ಸಹ ನಡೀತಾ ಇರ್ತಕ್ಕಂಥದ್ದು. ಇದು ಒಂದು ಹುಟ್ಟುಹಬ್ಬ ಅಂತಂದರೆ ಎಲ್ಲರೂ ಉಪಯೋಗಿಸ್ಕೊಂಡು ನಾನಾ ರೀತಿಯಲ್ಲಿ ಮೋಜು ಮಜಲುಗಳನ್ನು ಮಾಡ್ತಾರೆ. ಆದರೆ ಇದು ಆಗಲ್ಲ. ಮೋದಿಜಿ ಹುಟ್ಟುಹಬ್ಬ ಅಂತಂದರೆ ಸೇವಾ ಪಾಕ್ಷಿಕ ರೂಪದಲ್ಲಿ ಸೇವೆ ಮಾಡ್ತಾ ಹುಟ್ಟುಹಬ್ಬ ಮಾಡ್ಕೋಬೇಕು ಅಂತಕ್ಕಂಥದ್ದು ಒಂದು ನಮ್ಮೊಂದು ಹಿರಿಯರ ಒಂದು ಮಾರ್ಗದರ್ಶನ ಇರೋ ದೇಶದಿಂದ ನಾವೆಲ್ಲರೂ ಒಟ್ಟುಗೂಡಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ ಹದಿನೇಳನೇ ತಾರೀಕಿಂದ ಇದುವರೆಗೂ ಇನ್ನು ಮುಂದೆ ಫೆಬ್ರವರಿ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಸಹ ವಿವಿಧ ರೀತಿಯಲ್ಲಿ ಸೇವೆ ಚಟುವಟಿಕೆಗಳು ಮುಂದುವರಿತಾ ಇದೆ. ಹಾಗಾಗಿ ಈ ದಿನ ಇಪ್ಪತ್ತೇಳನೇ ತಾರೀಕು ಶನಿವಾರ ನಮ್ಮ ಉಲ್ಲಾಳ್ ವಾರ್ಡ್ನಲ್ಲಿ ಮುಂದುವರಿದ ಭಾಗವಾಗಿ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಆರೋ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಬಂದಿದ್ದೀರಾ, ನಿಮ್ಗೆಲ್ಲರಿಗೂ ಸಹ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹೀಗೆ ಸೇವೆ ಕಾರ್ಯ ಮುಂದುವರಿತಾ ಇರ್ತದೆ ಅಂತ ಹೇಳ್ತಾ ನಾನು.
ಯಶವಂತಪುರ ನಗರ ಮಂಡಲ ಬಿಜೆಪಿ ಅಧ್ಯಕ್ಷ ಅನಿಲ್ ಚಳಗೇರಿ ಮಾತನಾಡಿ, ಯಶವಂತಪುರ ಕ್ಷೇತ್ರದಲ್ಲಿ ನಡೆಯುತ್ತಿರುವ ವಿವಿಧ ಕಾರ್ಯಕ್ರಮಗಳ ವಿವರ ನೀಡಿ ಬಿಜೆಪಿಯ ಸಂಘಟಿತ ಕಾರ್ಯಕ್ರಮಕ್ಕೆ ಸಹಕಾರ ಕೋರಿದರು.
ಜವಾಬ್ದಾರಿಗಳನ್ನು ನೀಡಿದೆ ಅಂತ ಅದನ್ನೆಲ್ಲ ನಾವು ಮಾಡ್ತಾ, ಅದ್ರ ಜೊತೆಗೆ ಯಾವ ಕಾರಣಕ್ಕೋಸ್ಕರ ಮಾಡೋ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ. ಯಾಕೆ ಎಲ್ಲರ ಹುಟ್ಟುಹಬ್ಬಗಳನ್ನು, ಬೇರೆ ಎಲ್ಲ ನಾಯಕರ ಹುಟ್ಟುಹಬ್ಬಗಳನ್ನು ಆ ದಿವಸಕ್ಕೆ ಸೀಮಿತವಾಗಿ ಹುಟ್ಟುಹಬ್ಬಗಳನ್ನಾಗಿ ಅಷ್ಟಕ್ಕೆ ಮಾತ್ರ ಸೀಮಿತವಿಡ್ತೀವಿ. ಆದರೆ ನಾವು ನರೇಂದ್ರ ಮೋದಿಯವರ ಹುಟ್ಟುಹಬ್ಬ ಮತ್ತು ಅಟಲ್ ಬಿಹಾರಿಯವರ ಹುಟ್ಟುಹಬ್ಬವನ್ನು ಒಂದು ರೀತಿಯಲ್ಲಿ ಸಮಾಜಕ್ಕೆ ಮೆಸೇಜ್ ಕೊಡಬೇಕು ಅಂತೇಳಿ ಯಾಕೆ ಮಾಡ್ತೀವಿ ಅಂತ ನಾವು ಒಂದ್ಸಲ ವಿಚಾರ ಮಾಡಿದ್ದೀವಾ? ಕಾರಣ ತುಂಬ ಸಿಂಪಲ್. ಯಾವ ಮನುಷ್ಯ ತನ್ನ ಜೀವನದ ಇಪ್ಪತ್ತು ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಪ್ರಾರಂಭ ಮಾಡಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳವರೆಗೆ, ಅಂದರೆ ನಿರಂತರ ಐವತ್ತು ಐವತ್ತೈದು ವರ್ಷಗಳವರೆಗೆ ತಮ್ಮ ಜೀವನವನ್ನು ಸಮಾಜಕ್ಕಾಗಿ ಕೊಟ್ಟಿದ್ದಾರೋ ಆ ಪಾರ್ಟಿಯಲ್ಲಿ ಕೆಲಸ ಮಾಡುವಂತಹ ಕಾರ್ಯಕರ್ತರು ನಾವು ಅಟ್ಲೀಸ್ಟ್ ಹದಿನೈದು ದಿವಸ, ಕಮ್ಮಿ ಅಂದರೂ ಹದಿನೈದು ದಿವಸ ಒಂದಲ್ಲ ಒಂದು ರೀತಿಯಲ್ಲಿ ಸೇವಾ ಚಟುವಟಿಕೆಗಳನ್ನು ಮಾಡುವುದರ ಮುಖಾಂತರ ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನುವಂಥದ್ದು ಮೇನು ನಮ್ಮ ಉದ್ದೇಶ. ಇದನ್ನು ನಾವೆಲ್ಲರೂ ಸೇವಾ ಪಾಕ್ಷಿಕದ ಮುಖಾಂತರ ಮಾಡ್ತಾ ಇರ್ತೀವಿ. ಇನ್ನೊಂದು ಜಿ ಎಸ್ ಟಿ ಬಗ್ಗೆ ಹೇಳ್ತಾ ಇದ್ರು. ಮೋದಿ ಬಂದಾಗಿಂದ ಜಿ ಎಸ್ ಟಿ ಹೆಚ್ಚು ಮಾಡಿಬಿಟ್ಟಿದ್ದಾರೆ, ಟ್ಯಾಕ್ಸ್ಗಳು ಹೆಚ್ಚು ಮಾಡಿಬಿಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರ ಮಾಹಿತಿಗಿರಲಿ, ಜಿ ಎಸ್ ಟಿ ಬಂದಿರುವಂಥದ್ದು ಎರಡು ಸಾವಿರದ ಹದಿನೇಳರಲ್ಲಿ, ಹದಿನೇಳು ಹದಿನೆಂಟರಲ್ಲಿ ಇಂಪ್ಲಿಮೆಂಟ್ ಆಗಿರುವಂಥದ್ದು. ಹೇಗೆ ಹೇಳ್ತಾ ಇದ್ದಾರೆ ಅಂದರೆ, ಜಿ ಎಸ್ ಟಿ ಹಾಕಿದ್ ನಾವೇ, ತೆಗ್ದಿದ್ ನಾವೇ ಅಂತ. ನೆನಪಿರಲಿ, ಜಿ ಎಸ್ ಟಿ.
ಆರೋಗ್ಯ ಶಿಬಿರದ ಸಂಯೋಜಕ ಡಾಕ್ಟರ್ ನವನೀತ್ ಮಾತನಾಡಿ ಶಿಬಿರ ಆಯೋಜಿಸಿರುವ ಕುರಿತು ವಿವರಿಸಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನವನೀತ್, ರಾಧಾ ಪಾಲಿಕ್ಲಿನಿಕ್ ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್ನ ಸಂಸ್ಥಾಪಕರು. ಇಂದು ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇವತ್ತಿನ ಈ ಶಿಬಿರದ ಇದರಲ್ಲಿ ಪಾಲ್ಗೊಂಡಿರುವ ನಮ್ಮ ಭಾನು ರಂಗಸ್ವಾಮಿ ಸರ್ ಅವರು ಮತ್ತು ಅನಿಲ್ ಸರ್ ಅವರು ಮತ್ತು ಜಯರಾಮ್ ಸರ್ ಅವರು, ಇವರ ಸಹಯೋಗದಲ್ಲಿ ಫೋರ್ಟಿಸ್ ನಾಗರಬಾವಿ ಮತ್ತು ಅಗರ್ವಾಲ್ ಮತ್ತು I hospital R Nagar ಮತ್ತು ನಮ್ಮ ಕ್ಲಿನಿಕ್ ರಾಧಾ ಪಾಲಿಕ್ಲಿನಿಕ್ ಸಂಸ್ಥೆಯಿಂದ ಇವತ್ತು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಶಿಬಿರದ ಉದ್ದೇಶ ಏನೆಂದರೆ, ಇವತ್ತು ಎಲ್ಲರೂ ಜನರು ಬಂದು ಈ ಉಪಯೋಗವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂದ್ಬಿಟ್ಟು ಈ ಶಿಬಿರದ ಒಂದು ಸಂದೇಶ. ಮತ್ತು ಇವತ್ತು ಇಲ್ಲಿ ಬಂದಿರುವ ಎಲ್ಲ ಜನರು ಆರೋಗ್ಯವಾಗಿರಲಿ ಎಂಬುದು ನಮ್ಮ ಈ ಶಿಬಿರದ ಒಂದು ಸಂದೇಶ. ಮತ್ತು ಇವತ್ತಿನ ದಿನ ಎಲ್ಲ ಸಾಥ್ ಕೊಟ್ಟಿರುವ ಎಲ್ಲರಿಗೂ, ಇಲ್ಲಿ ಬಂದಿರುವ ಬಂಧು ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದಗಳು.
ಭಾರತೀಯ ಜನತಾ ಪಕ್ಷದ ಹಿಂದುಳಿದ ವರ್ಗಗಳ ಮುಖಂಡರಾದ ರಾಮಹಳ್ಳಿ ಪ್ರಕಾಶ್ ಮಾತನಾಡಿ, ನರೇಂದ್ರ ಮೋದಿಯವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಸಾರ್ವಜನಿಕರ ಸೇವೆಗೆ ಅರ್ಥಪೂರ್ಣವಾದದ್ದು ಎಂದರು.
ಈ ದಿವಸ ನಮ್ಮ ರಕ್ತದಾನ ಶಿಬಿರ ಎಪ್ಪತ್ತೈದನೇ ವರ್ಷದ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸೇವಾ ಪಾಕ್ಷಿಕದ ಅಂಗವಾಗಿ ಎರಡನೇ ತಾರೀಕು ಅಕ್ಟೋಬರ್ ಎರಡನೇ ತಾರೀಕು ತನಕ ನಡೆಯುವಂಥ ಸೇವಾ ಪಾಕ್ಷಿಕದಲ್ಲಿ ಈ ದಿನ ನಮ್ಮ ಉಲ್ಲಾಳ್ ವಾರ್ಡಿನ ಅಧ್ಯಕ್ಷರಾದಂಥ ನಮ್ಮ ಜಯರಾಮ್ರವರು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥ ನಮ್ಮ ಅನಿಲ್ ಚಳಗೇರಿಯವರು, ಭಾನು ರಂಗಸ್ವಾಮಿಯವರು, ಜಯರಾಮ್ರವರು, ನಮ್ಮ ಮುಖಂಡರುಗಳು ಸಾಕಷ್ಟು ಜನ ಇದ್ದಾರೆ. ಇದೇ ಸಂದರ್ಭದಲ್ಲಿ ಹೆಚ್ಚಿನ ರೀತಿಯಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸ್ತಕ್ಕಂಥ ಒಂದು ಆಯೋಜನೆ ಮತ್ತು ಕೆಲವು ಇನ್ನೂ ಸಾಕಷ್ಟು ಕಡೆ ಆಗಬೇಕು. ಇದನ್ನು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಎಲ್ಲ ಕಡೆನೂ ಎಲ್ಲ ಭಾಗದಿಂದನೂ ಈಗಾಗಲೇ ನಡೀತಾ ಇದೆ, ಸೇವಾ ಪಾಕ್ಷಿಕ ಕಾರ್ಯಕ್ರಮ ನಡೀತಾ ಇದೆ. ಆದ್ದರಿಂದ ಈ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಂಥ ಎಲ್ಲ ನಮ್ಮ ನೆಚ್ಚಿನ ಮುಖಂಡರು ಮತ್ತು ಕಾರ್ಯಕರ್ತರು ಹಾಗೂ ಸಮಾಜ ಬಾಂಧವರು ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ಮತ್ತೊಮ್ಮೆ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಿ ಮತ್ತೆ ಅವರು ನೂರು ವರ್ಷ ತುಂಬಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೀನಿ.
ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಎಂ ರುದ್ರೇಶ್ ಮಾತನಾಡಿ, ಪ್ರಧಾನಿಯವರು ಶತಾಯುಷಿಗಳಾಗಿ ದೇಶ ಸೇವೆ ಮಾಡುವಂತಾಗಲಿ ಎಂದು ಶುಭ ಕೋರಿದರು.
ಎಲ್ಲ ಆತ್ಮೀಯ ಸ್ನೇಹಿತರು ಮತ್ತು ರಾಧಾ ಪಾಲಿ ಪಾಲಿ ಕ್ಲಿನಿಕ್ ಅವರು, ನಾವು ನವನೀತ್ ಅವರು ಇವತ್ತು ಒಂದು ವಿಶೇಷವಾಗಿ ರಕ್ತದಾನ ಶಿಬಿರ ಮತ್ತು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಒಂದು ಪ್ರಯುಕ್ತ ರಕ್ತದಾನ ಶಿಬಿರ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳ ಒಂದು ಅವರ ಒಂದು ಸೇವೆಗೆ ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಅಳಿಲು ಸೇವೆ ಅವ್ರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ.
ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. ನಿಧಾನ, ಬೇರೆಯವ್ರೆಲ್ಲ ಸೈಡಲ್ಲಿ ಬಂದು ಬಂದು ಮುಂದೆ ಬಂದು ಹಾಕಿ, ನಿಧಾನಕ್ಕೆ ಮುಂದೆ ಬಂದು ಹಾಕಿ ಎಲ್ರು.
ಕಾರ್ಯಕ್ರಮದಲ್ಲಿ ಮುಖಂಡರುಗಳಾದ ಉಲ್ಲಾಳ್ ಶಶಿಕುಮಾರ್, ಸೂಲಿಕೆರೆ ಗ್ರಾಮ ಪಂಚಾಯತಿ ಸದಸ್ಯ ಮೋಹನ್ ಕುಮಾರ್, ಕದರಪ್ಪ, ಯದುನಂದನ, ಗಿರೀಶ್ ಯಾದವ್, ಪವನ್, ಮಧು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿ ಕಲಿಸುವ ಮೂಲಕ ಅತ್ಯುತ್ತಮ ಪ್ರಜೆಗಳನ್ನಾಗಿ ರೂಪಿಸುವುದರ ಜೊತೆಗೆ ಸಂಗೀತ, ನೃತ್ಯದಂತಹ ಕೆಲವು ಪ್ರಾಕಾರಗಳನ್ನು ಅಭ್ಯಾಸ ಮಾಡಿಸಿ ಎಂದು ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕ ಚಂದ್ರಶೇಖರ್ ಕರೆ ನೀಡಿದರು. ಕೆಂಗೇರಿಯ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಶರನ್ನವರಾತ್ರಿ ಪ್ರಯುಕ್ತ ಗಾನ ಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟ್ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ನಮ್ಮ ನಾಡಿನ ಹಿರಿಮೆ ಗರಿಮೆಯನ್ನು ಸಾರಬೇಕು ಎಂದು ಹೇಳಿದರು.
ಮೊದಲು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂಥ ಗುರು, ನಂತರ ತಂದೆ ತಾಯಿಗಳಂತ ನಾನು ಹೇಳ್ತೀನಿ. ಇವತ್ತಿನ ದಿನ ನಮ್ಮ ಈ ಗಾನ ಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟ್ನ ಒಂದು ಕಾರ್ಯಕ್ರಮದ ಏನು ಶುಭ ಶುಕ್ರವಾರದಂದು ಶುಭಾರಂಭವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಶುಭ ಕಾಮನೆಗಳು. ಎಲ್ಲರೂ ಚಪ್ಪಾಳೆ ತಟ್ಟಬೇಕು, ಯಾಕಂತಂದ್ರೆ ಈ ತರದ ಒಂದು ಕಾರ್ಯಕ್ರಮಗಳನ್ನ ಮಾಡೋದು ಬಹಳ ಸುಲಭದ ಕೆಲಸ ಅಲ್ಲ. ನೋಡಿ, ಇವತ್ತು ಈ ಮಕ್ಕಳು ಏನು ಈ ವೇದಿಕೆ ಮೇಲೆ ಹಾಡ್ತಾ ಇದ್ದಾರೆ, ಮುಂದೊಂದು ದಿನ ಅವರನ್ನ ನಾವು ಈ ರೀತಿ ಡೈರೆಕ್ಟ್ ಆಗಿ ನೋಡೋಕೆ ಕಷ್ಟ ಆಗ್ತದೆ. ಅಂದ್ರೆ ಆ ಲೆವೆಲ್ಗೆ ಅವರು ರೀಚ್ ಆಗ್ತಾರೆ, ಬಹಳ ಜನಪ್ರಿಯತೆ ಆಗ್ತಾರೆ, ಖ್ಯಾತಿ ಪಡಿತಾರೆ. ಮಕ್ಕಳು ಓದು ಬರಹ ವಿದ್ಯಾಭ್ಯಾಸದಲ್ಲಿ ಏನ್ ತಲ್ಲೀನರಾಗಿ ಮುಂದೆ ಸಾಧನೆ ಮಾಡ್ತಾರೆ. ಆ ಸಾಧನೆ ಮಾಡೋದ್ರ ಜೊತೆ ಜೊತೆನಲ್ಲಿ ನಾವು ಈ ನಾರ್ಮಲ್ ಆಗಿ ಏನಾಗ್ತದೆ, ನಾವು ಯಾರಾದ್ರೂ ಒಬ್ಬರ ಒಳ್ಳೆ ಇಂಜಿನಿಯರ್ ಹೆಸರು ಹೇಳಿದ್ರೆ ಹೇಳೋದು ಕಷ್ಟ ಆಗ್ತದೆ. ಒಬ್ಬ ಒಳ್ಳೆ ಡಾಕ್ಟರ್ ಹೇಳಿ ಅಂದ್ರೆ ಒಂದು ಇಬ್ಬರು ಮೂವರು ನಾವು ಡಾಕ್ಟರ್ ಹೆಸರು ಹೇಳ್ಬೋದು, ಇಬ್ಬರು ಮೂವರು ಇಂಜಿನಿಯರ್ ಹೆಸರು ಹೇಳ್ಬೋದು, ಇನ್ಯಾರೋ ದೊಡ್ಡ ಗಣ್ಯ ವ್ಯಕ್ತಿ ಹೆಸರು ಹೇಳ್ಬೋದು. ಆದ್ರೆ ಆ ಸಂಗೀತಗಾರನ ಹೆಸರು ಹೇಳಿ ಅಂತಂದ್ರೆ, ಕಲಾವಿದರ ಹೆಸರು ಹೇಳಿ ಅಂತಂದ್ರೆ, ಈ ಕ್ಷೇತ್ರದಲ್ಲಿ ನೃತ್ಯ ಪಟು ಆಗಿರ್ಬೋದು ಅಥವಾ ವಾದ್ಯ ಸಂಗೀತಗಾರರಾಗಿರ್ಬೋದು, ಯಾರಾದ್ರೂ ಒಂದಷ್ಟು ಹೆಸರು ಹೇಳಿ ಅಂದ್ರೆ ತುಂಬಾ ಜನದ ಹೆಸರು ಹೇಳ್ತೀವಿ. ಎಸ್ ಪಿ ಬಿ ಅವರ ಹೆಸರಿಂದ ಹಿಡಿದು.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಎಸ್ sudhindra kumar ಮಾತನಾಡಿ, ಅಂಕಗಳ ಜೊತೆಗೆ ಸಾಮಾಜಿಕ ಅಂಕೆಯನ್ನು ಇಟ್ಟುಕೊಂಡು ಮಕ್ಕಳನ್ನು ಬೆಳೆಸಿ, ಸಂಗೀತದಂಥ ವಿವಿಧ ಸಾಧನೆಗಳಿಗೆ ಪೋಷಕರು ಸಹಕರಿಸಿ ಎಂದು ಹೇಳಿದರು.
ಗೀತಾ ಭತ್ತದ್ರವರ ಪರಿಚಯ ನನಗೆ ಬಹಳ ಕೆಲ ದಿನಗಳ ಮುಂಚೆ ಆದಂಥದ್ದು. ನಾನು ಕೂಡ ಅವರ ಬಗ್ಗೆ ಒಂದು ಬೇಜಾರು ಮಾಡ್ಕೊಂಡೆ, ಬಹಳ ವರ್ಷಗಳಿಂದ ಇದ್ರೂ ಕೂಡ ನಮ್ಮ ಪರಿಚಯ ಆಗಲಿಲ್ವಲ್ಲ ಅಂತ. ಯಾಕೆಂತ ಹೇಳಿದ್ರೆ ಕಾರ್ಯಕ್ರಮವನ್ನ ಅವ್ರ ಕಾರ್ಯಕ್ರಮ ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಿಜಕ್ಕೂ ಅತ್ಯುತ್ತಮವಾಗಿರ್ತಕ್ಕಂಥ ಸಂಗೀತ ವಿದುಷಿಗಳವರು. ಅವರೊಬ್ಬರೇ ಹಾಡು ಹೇಳ್ತಾ ಇಲ್ಲ, ಅವ್ರ ಜೊತೆಗೆ ಎಲ್ಲ ಮಕ್ಕಳನ್ನ ತಯಾರು ಮಾಡ್ತಾ ಇದ್ದಾರೆ. ಬಹುಶಃ ಈ ನಾಡಿಗೆ ಇವ್ರನ್ನೆಲ್ಲರ ಕೊಡುಗೆಯಾಗಿ ಕೊಡ್ತಾ ಇದ್ದೀರಿ. ನಿಮ್ಗೆ ಅಭಿನಂದನೆಗಳು, ಅಭಿವಂದನೆಗಳು ಮೇಡಮ್. ಗಾನ ಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟ್ ಅನ್ನ ಲೋಗವನ್ನ ನಮ್ಮ ಕೆಂಗೇರಿ ಉಪನಗರ ರಾಘವೇಂದ್ರ ಸ್ವಾಮಿ ಮಠದೊಳಗೆ ಅದನ್ನು ಬಿಡುಗಡೆಯನ್ನ ಮಾಡಿದ್ವಿ. ಅದಾದ್ಮೇಲೆ ಇದು ಮೊದಲ ಕಾರ್ಯಕ್ರಮ ನೋಡಿ, ರಾಯರ ಆಶೀರ್ವಾದ, ಯಲ್ಲಮ್ಮ ದೇವಿಯ ಆಶೀರ್ವಾದ ಬಹುಶಃ ಎಷ್ಟು ಜನಕ್ಕೆ ಸಿಗುತ್ತೆ ಗೊತ್ತಿಲ್ಲ. ಮನುಷ್ಯನಿಗೆ ಎರಡು ಬೇಕಂತ ವಿಚಾರ ಏನು ಅಂತಂದ್ರೆ, ಒಂದು ಯೋಗ್ಯತೆ ಮತ್ತು ಒಂದು ಯೋಗ ಇರಬೇಕು ಅಂತ ಹೇಳಿ. ನನಗೆ ಯೋಗ್ಯತೆ ಖಂಡಿತ ಇಲ್ಲ, ಯೋಗ ಇದೆ. ಇಂಥವ್ರ ಜೊತೆಗೆಲ್ಲ ಕುಳಿತುಕೊಳ್ತಕ್ಕಂಥ ಯೋಗ ನನಗಿಲ್ಲ. ಆದ್ರೆ ಚಂದ್ರಶೇಖರ್ ಮುಂಡರಾಜ್ ಅವರಿಗೆ ಯೋಗ ಯೋಗ್ಯತೆ ಎರಡು. ಗೀತಾ ಭತ್ತದವ್ರಿಗೂ ಅಷ್ಟೇ. ಸಂಗೀತವನ್ನ ಕಲಿತು ಖ್ಯಾತ ವಿದುಷಿಗಳಾಗ್ತಕ್ಕಂಥ ಯೋಗ್ಯತೆ ನಿಮಗಿದೆ. ಇಂತಹ ಕಾರ್ಯಕ್ರಮ ನಡೆಸ್ಕೊಳ್ತಕ್ಕಂಥ ದೇವರ ಯೋಗ ನಿಮಗಿದೆ. ಯೋಗ್ಯತೆ ಯೋಗವನ್ನ ಪಡ್ಕೊಂಡಿರ್ತಕ್ಕಂಥ ಗೀತಾ ಭಕ್ತ ಮೂಲಕವಾಗಿ ಇಂತೆಲ್ಲ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ನಿಜಕ್ಕೂ ನೀವು ಉತ್ತಮವಾಗಿರ್ತಕ್ಕಂಥ ಒಂದು ನಾಡಿಗೆ ಒಂದು ಗೌರವ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ದೇವರ ಆಶೀರ್ವಾದ ಇನ್ನೂ ಅತಿ ಹೆಚ್ಚಿನ ಕೆಲಸಗಳಾಗಲಿ ಅಂತ ನಾನು ಪ್ರಾರ್ಥನೆ.
ಗಾನಸಿದ್ಧಗಂಗಾ ಕಲ್ಚರಲ್ ಟ್ರಸ್ಟಿನ ಸಂಸ್ಥಾಪಕಿ ಗೀತಾ ಬತ್ತದ್ ಅವರ ಸೇವೆಯನ್ನು ಪ್ರಶಂಸಿಸಿದರು. ಟ್ರಸ್ಟಿನ ಅಧ್ಯಕ್ಷೆ ಶ್ರೀಮತಿ ಗೀತಾ ಬತ್ತದ್ ಮಾತನಾಡಿ, ಟ್ರಸ್ಟ್ ಲೋಗೋ ಅನಾವರಣಗೊಂಡ ನಂತರ ಪ್ರಪ್ರಥಮ ಕಾರ್ಯಕ್ರಮ ಇದಾಗಿದೆ ಎಂದು ವಿವರಿಸಿದರು. ಯಲ್ಲಮ್ಮ ದೇವಿ ದೇವಸ್ಥಾನದ ಅಧ್ಯಕ್ಷ ಮುನುರಾಜು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಗೀತಾ ಬತ್ತದವರ ತಂದೆ ದಯಾನಂದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.